ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? Option A M A. Ayyangar, option B Rajendra Prasad, option C G V. Mavalankar, option D Om Birla. ಸರಿಯಾದ ಉತ್ತರ ಆಪ್ಷನ್ ಸಿ ಜಿ.ವಿ. ಮೌಲಂಕರ್. ಕೆನಡಾದ ರಾಜಧಾನಿ ಯಾವುದು? Option A Lahore, option B Ottawa, option C Toronto, option D New York. ಸರಿಯಾದ ಉತ್ತರ ಆಪ್ಷನ್ ಬಿ ಒಟ್ಟಾವಾ. ಏಷ್ಯಾ ಖಂಡದ ಅತಿ ದೊಡ್ಡ ಮರುಭೂಮಿ ಯಾವುದು? ಆಪ್ಷನ್ ಎ ಗೋಬಿ ಮರುಭೂಮಿ, ಆಪ್ಷನ್ ಬಿ ಥಾರ್ ಮರುಭೂಮಿ, ಆಪ್ಷನ್ ಸಿ ಕರಾಕುಂ ಮರುಭೂಮಿ, ಆಪ್ಷನ್ ಡಿ ರೆಜಿಸ್ತಾನ್ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಎ ಗೋಬಿ ಮರುಭೂಮಿ. ಪಾಕಿಸ್ತಾನದ ಅತಿ ಉದ್ದವಾದ ನದಿ ಯಾವುದು? Option A Sutlej, option B Brahmaputra, option C Jhelum, option D Indus. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಡಸ್ ನದಿ. Coffee port of the world ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Santos, option B London, option C Wellington, option D Ooty. ಸರಿಯಾದ ಉತ್ತರ ಆಪ್ಷನ್ ಎ ಸ್ಯಾಂಟೋಸ್. ಯಾವ ಶಕ್ತಿಯು ವಿಮಾನವನ್ನು ಗಾಳಿಯ ಮೂಲಕ ಚಲಿಸುವಂತೆ ಮಾಡುತ್ತದೆ? Option A drag force, option B lift force, option C thrust force, option D gravity force. ಸರಿಯಾದ ಉತ್ತರ ಆಪ್ಷನ್ ಸಿ ಥ್ರಸ್ಟ್ ಫೋರ್ಸ್. ಈ ಕೆಳಗಿನ ಯಾವ ಮರುಭೂಮಿಯು ದಕ್ಷಿಣ ಅಮೆರಿಕಾದಲ್ಲಿದೆ? Option A Gibson, option B Atacama, option C Sonoran, option D Sahara. ಸರಿಯಾದ ಉತ್ತರ ಆಪ್ಷನ್ ಬಿ ಅಟಕಾಮಾ ಮರುಭೂಮಿ. ಒಂದು quintal is equal to dash. Option A 1000 kg, option B 10 kg, option C 100 kg, option D 124 kg. ಸರಿಯಾದ ಉತ್ತರ ಆಪ್ಷನ್ ಸಿ 100 ಕೆಜಿ. ನಮ್ಮ ಸೌರಮಂಡಲದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದು? ಆಪ್ಷನ್ ಎ ಗುರುಗ್ರಹ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಮಂಗಳ, ಆಪ್ಷನ್ ಡಿ ಯುರೇನಸ್.
ಸರಿಯಾದ ಉತ್ತರ ಆಪ್ಷನ್ ಬಿ ಶನಿ ಗ್ರಹ. ಇದು ಸುಮಾರು 146 ಉಪಗ್ರಹಗಳನ್ನು ಹೊಂದಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.